True. So first time voters ಏನಿದ್ದಾರೆ, ನಾವು they have no knowledge of ಏನ್ ಮಾಡಬೇಕು, ಹೋಗಿ ಹೆಂಗ್ ವೋಟ್ ಮಾಡಬೇಕು ಅಂತ. ಸೊ ಸ್ವೀಪ್ ಕಮಿಟಿ ಮುಖಾಂತರ ಈ ಒಂದು ಫಸ್ಟ್ ಟೈಮ್ ವೋಟರ್ಸ್ಗೆ ಯಾವ ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅನ್ನ ಕಂಡಕ್ಟ್ ಮಾಡಿದ್ರಿ?
ಈಗ there couple of things we have done. ಈಗ ಪಿ ಯು ಕಾಲೇಜು ಮತ್ತು I T I, diploma, even any other college like degree college or engineering, medical, dental, ಇವರೆಲ್ಲ ಈ ಎಲ್ಲ ಕಾಲೇಜಸಲ್ಲಿ we have what is called electoral literacy club.
hmm hmm. hmm O.
So ಅದು ಇಡೀ ವರ್ಷ we conduct activities, essay Competitions, ಕ್ವಿಜ್ಗಳು, debates On electoral ಇದು ಎಲೆಕ್ಷನ್ ರಿಲೇಟೆಡ್ ಟಾಪಿಕ್ಸ್ ಮೇಲೆ.
hmm hmm. hmm. ಓಕೆ.
ಅವ್ರಿಗೆ ಗುರುತಿಸಿ ಒಂದು ಏನೋ ಅವಾರ್ಡ್ಸ್ ಕೊಡೋದು. ನಾವು N V day, national voters day ಅಂತ ಜನವರಿನಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವಾಗ ಅವ್ರನ್ನ ಗುರುತಿಸೋದು, ನಮ್ಮ ಈ ಬೆಸ್ಟ್ ಬೂತ್ ಲೆವೆಲ್ ಆಫೀಸರ್ಸ್ನ ಗುರುತಿಸೋದು, ಅವೆಲ್ಲ ಪ್ರೋಗ್ರಾಮ್ ಥ್ರೂಔಟ್ the year ಮಾಡ್ತಾ ಇರ್ತೀವಿ.
ಹ್ಮ್.
So we start the education of the elections and electoral system, democratic activities ಅಲ್ಲೇ ಶುರು ಮಾಡ್ತೀವಿ.
ಓಕೆ.
ಆ್ಯಂಡ್ ಅವರೆಲ್ಲ ಸಕ್ರಿಯವಾಗಿ ಭಾ- ಭಾಗವಹಿಸ್ತಾರೆ ಕೂಡ.
ಹ್ಮ್.
So we have two ambassadors, one male and one female in every electoral club.
Okay. Okay.
ನಾವು ಲಾರ್ಜ್ಲಿ ಅವರನ್ನ ಉಪಯೋಗಿಸ್ಕೊಂಡು ವಿ ಪ್ರಾಪರ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಆಮ್, ಹಳ್ಳಿ ಹಳ್ಳಿನಲ್ಲಿ, ಯು ಎಲ್ ಬಿ ಎವ್ರಿ ವಾರ್ಡಲ್ಲಿ ಇವೆಲ್ಲ ಮಾಡ್ತೀವಿ.
ಹ್ಮ್.
Even in our SVEEP activities ಅವರನ್ನ ತೊಡಗಿಸ್ಕೊಂಡಿದ್ದೀವಿ. ನಮ್ಮ ವಿಡಿಯೋಸ್ ಮಾಡೋದಾಗ್ಲಿ, ಆ ಥರ ಎಲ್ಲ we have taken their support.
ಹ್ಮ್. Also ಈಗ ಸ್ವೀಪ್ ಆಕ್ಟಿವಿಟೀಸ್ ಏನಿರುತ್ತೆ, ಸೊ ಯಾವ್ಯಾವ ರೀತಿಯ ಆಕ್ಟಿವಿಟೀಸ್ ಅನ್ನ ಆಲ್ರೆಡಿ ಮಾಡಿದಿರಾ and what are you planning to do further? And ಅಕಸ್ಮಾತ್ ಆಗಿ like people want to come and join ಆ ಒಂದು ಆಕ್ಟಿವಿಟೀಸ್ ಅಂದ್ರೆ ಏನ್ ಮಾಡ್ಬೋದು?
ಈಗ I request every one of you to join us.
ಹ್ಮ್.
ನಾವು ಡಿಸ್ಟ್ರಿಕ್ಟ್ ಅಲ್ಲಿ ನಾರ್ಮಲಿ ಟ್ಯೂಸ್ಡೇಸ್ ಒಂದು ಇವೆಂಟ್ ಮಾಡ್ತಾ ಇದ್ವಿ At Dharwad and Hubli ಎರಡು ಕಡೆ.
Okay. ಹ್ಮ್.
ತಾಲೂಕ್ಸ್ ಅಲ್ಲಿ ನಾವು ಫ್ರೈಡೆ ದಿನ ಮಾಡ್ತಾ ಇದೀವಿ.
ಓಕೆ.
ಅಂಡ್ ಗ್ರಾಮ ಪಂಚಾಯತ್ ಅಲ್ಲಿ ವೆಡ್ನೆಸ್ಡೇ ಮಾಡ್ತಾ ಇದ್ವಿ.
ಹ್ಮ್.
There will be one activity going on.
Okay.
ಇದಲ್ಲದೇನು ವಿನೂತನವಾಗಿ ಕಾರ್ಯಕ್ರಮಗಳನ್ನ ಹಮ್ಕೋತಾ ಇದೀವಿ.
ಹ್ಮ್.
ಇದಲ್ಲದೆ ಜನರಲಿ ಈ ಮೂರ್ ದಿನ ಇದ್ದೇ ಇರುತ್ತೆ.
Okay.
So my appeal to all of you is kindly join us. ನಾವು ಇದನ್ನ ಪಬ್ಲಿಸಿಟಿನೂ ಕೊಡ್ತೀವಿ. We are mentioning in social media ಮತ್ತೆ ನ್ಯೂಸ್ ಪೇಪರ್, ಏನು ಪ್ರೆಸ್ ರಿಲೀಸ್ ಅಲ್ಲಿ ಎಲ್ಲ ಈ ತರ ಆಕ್ಟಿವಿಟಿ ಇದೆ ಅಂತ.
ಹ್ಮ್. ಹ್ಮ್.
ಎಲ್ಲರೂ ಹೆಚ್ಚಿನ ಸಂಖ್ಯೆನಲ್ಲಿ ಭಾಗವಹಿಸಿ, ನಮ್ಮ ಕೈ ಜೋಡಿಸಿ, so that we promote and increase the voter turnout in Dharwad. Last time, last M P election ಅಲ್ಲಿ ಸೆವೆಂಟಿ ಪರ್ಸೆಂಟ್ ಇತ್ತು.
ಹ್ಮ್.
ಈ ಸರ್ತಿ we should do as much as possible. We should not fall below seventy five percent.
Yeah.
I hope.
<laughs> I hope we pass with flying colours ಅಂತ ಹೇಳಿ.
Yes.
Also if you have to give ಒಂದು ಮೆಸೇಜ್, ಬಹಳ ಸಲ ಏನಾಗ್ತದೆ ಅಂತಂದ್ರೆ ಹೋಗ್ಲಿ ಬಿಡ್ರಿ, ನಮ್ಮ ಕೆಲಸವ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ some people say. So what would you like to tell them? ಯಾಕೆ ವೋಟ್ ಮಾಡಬೇಕು? What are the three three major reasons for voting, if you have to tell the listeners three major reasons to vote?
ಈಗ your future is dependent on what kind of policies come up in our country.
hmm
ಇದು ಎಂ ಪಿ ಎಲೆಕ್ಷನ್ ಆದ ಕಾರಣ ಕಂಟ್ರಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಸೊ ನಿಮಗೆ ಸೈನ್ಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾ? ನಿಮಗೆ ಎಕನಾಮಿಕ್ ಆ್ಯಕ್ಟಿವಿಟೀಸಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾ? These things you have to decide. It is hardly five minutes of your time which will set the tone and road map for the next five years.
hmm Yeah.
So this is very, very important. ಐದು ನಿಮಿಷ you have to give to decide five years of your future. So ಇದಕ್ಕಿಂತ ಹೆಚ್ಚು ಒತ್ತು ಇನ್ನು ಹೇಗೆ ಹೇಳಿ ನಾನು? So this is the most important thing, and we as citizens, we have our duty, constitutional duty, to ensure the democracy is nurtured and alive, active and kicking.
hmm hmm
And we have, as a citizen, we have our voice and we need to express it.
True.
So this is what I would like to tell.
So Red F M ಅಲ್ಲಿ ನಾವು ಹೇಳಿಗತ್ತೀವಿ ದ್ಯಾಟ್ ದೇಶಕ್ಕಾಗಿ ಬಟನ್ ಒತ್ತಿರಿ ಅಂತ. ಸೊ ನೀವು ಒಂದ್ಸರಿ ಹೇಳಬೇಕು with your name and your position, just say ದೇಶಕ್ಕಾಗಿ ಒತ್ತಿರಿ ಬಟನ್.
ಹೌದು, ನಾನು ಸ್ವರೂಪ, ಸಿ ಇ ಒ, ಜಿಲ್ಲಾ ಪಂಚಾಯತ್ ಧಾರವಾಡ. ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ಎಲ್ಲರೂ ಪ್ರತಿಯೊಬ್ಬರು ಹದಿನೆಂಟು ವರ್ಷ ದಾಟಿರೋ ಪ್ರಜೆಗಳು ಪ್ರತಿಯೊಬ್ಬರೂ ದೇಶಕ್ಕಾಗಿ ಒಟ ಬಟನ್ ಒತ್ತಿ ಏಳನೇ ತಾರೀಕು ಮೇ ತಪ್ಪದೇ ಮತದಾನ ಮಾಡಿ.
Thank you so much ma'am, time ತೆಗೆದು ನಮ್ಮ ಜೊತೆ ಬಂದು ಮಾತಾಡಿದ್ದಕ್ಕೆ. ಅಂಡ್ ಆದಷ್ಟು ನಾವು ಸಹಿತ will make sure one or the other R J will come and participate in your activities for sure.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.